ಚಿಕ್ಕಮಗಳೂರು ಜಿಲ್ಲಾ ವಕೀಲರ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆಯಾಗಿದೆ. ಇಂದು ನಡೆದ ಚುನಾವಣೆಯಲ್ಲಿ ಹಿರಿಯ ವಕೀಲ ಡಿಬಿ ಸುಜೇಂದ್ರ ಅಧ್ಯಕ್ಷರಾಗಿ, ಕೆಎಸ್ ಶರತ್ಚಂದ್ರ ಉಪಾಧ್ಯಕ್ಷರಾಗಿ, ಅನಿಲ್ ಕುಮಾರ್ ಕಾರ್ಯದರ್ಶಿಯಾಗಿ, ಪ್ರಿಯದರ್ಶಿನಿ ಸಹ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ 2 ವರ್ಷಗಳಿಗೆ ನಡೆದ ಚುನಾವಣೆಯಲ್ಲಿ ಸುಜೇಂದ್ರ ಮತ್ತು ತಂಡ ಗೆದ್ದು ಬೀಗಿದೆ. ವಕೀಲರು ಹಾಗೂ ಪೊಲೀಸರ ನಡುವಿನ ಸಂಘರ್ಷದ ಪ್ರಕರಣದಲ್ಲಿ ವಕೀಲರಿಗೆ ನ್ಯಾಯ ಒದಗಿಸಲು ಶಕ್ತಿ ಮೀರಿ ಕೆಲಸ ಮಾಡೋದಾಗಿ ನೂತನ ಜಿಲ್ಲಾಧ್ಯಕ್ಷರು ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಸುಜೇಂದ್ರ, ಸಂಘದ ಘನತೆ ಗೌರವ ಕಾಪಾಡಿಕೊಂಡು ಹೋಗುವ ಭರವಸೆ ನೀಡಿದ್ರು. ಜಿಲ್ಲೆಯಲ್ಲಿ ಬೃಹತ್ ಲೈಬ್ರರಿ ತೆಗೆಯೋದಾಗಿ ಹೇಳಿದ್ದು, ತಮ್ಮ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಅರಿತು ಶಿರಸಾವಹಿಸಿ ಕೆಲಸ ಮಾಡುತ್ತೇನೆ ಎಂದರು.
ಹಾಗೇ ರೀ, ಹಾಗೇ ರೀ. ಜಗದೀಶ್ ಸರ್, ಈ ಕಡೆ. ಹಾಗೇ ರೀ, ಹಾಗೇ ರೀ.
ಇನ್ನೂ ಅಧಿಕಾರ ಹಸ್ತಾಂತರ ಮಾಡಿಲ್ಲ ಕಣಮ್ಮ, ಇನ್ನೂ ಅಧಿಕಾರ ಹಸ್ತಾಂತರ ಮಾಡಿಲ್ಲ.
ಹಾಗೇ ರೀ ಮೇಡಮ್, ಹೋಗಿ.
ಇವತ್ತಿನ ಈ ಚುನಾವಣೆ ಆಯ್ಕೆ ಏನಿದೆ, ಇದು ಎಲ್ಲ ಜಾತಿ, ಧರ್ಮ, ಗುಂಪುಗಾರಿಕೆಯನ್ನು ಮೀರಿ ಸಾಮಾಜಿಕ ನ್ಯಾಯವನ್ನು ಪರಿಗಣನೆ ಮಾಡಿಕೊಂಡು ಆಯ್ಕೆ ಮಾಡಿದಂಥದ್ದಿದೆ. ಈ ಮುಂದೆ ನಮ್ಮ ಮೇಲೆ ಇರ್ತಕ್ಕಂಥದ್ದು ಜವಾಬ್ದಾರಿ, ನಂಬಿಕೆ ಏನಿದೆ, ಅದಕ್ಕೆ ಹುಸಿ ಆಗದ ರೀತಿಯಲ್ಲಿ ಚಿಕ್ಕಮಗಳೂರು ವಕೀಲರ ಸಂಘದ ಘನತೆ, ಗೌರವ ಏನಿದೆ, ಅದನ್ನು ಕಾಪಾಡಿಕೊಂಡು ವಕೀಲರ ರಕ್ಷಣೆಯಿಂದ ಹಿಡಿದು ಅಗತ್ಯತೆಯನ್ನು ಪೂರೈಸೋದ್ರಲ್ಲಿ ನಾನು ಶಿರಸಾವಹಿಸಿ ಕೆಲಸವನ್ನು ಮಾಡ್ತೇನೆ. ನಮಗೆ ಹೊಸ ಕಟ್ಟಡ ಒಂದು ರಚನೆ ಆಗ್ತಾ ಇದೆ. ಸರಿಸುಮಾರು 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ತಕ್ಕಂಥದ್ದು ಕಟ್ಟಡ. ಆ ಕಟ್ಟಡದಲ್ಲಿ ವಕೀಲರುಗಳಿಗೆ ಹಾಗೂ ಈ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಸರಿಪಡಿಸಿಕೊಂಡು ನಂತರದಲ್ಲಿ ಅಲ್ಲಿಗೆ ವರ್ಗಾವಣೆ ಆಗ್ತದೆ. ಈ ನಿಟ್ಟಿನಲ್ಲಿ ವಕೀಲರುಗಳಿಗೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು, ವಕೀಲರುಗಳಿಗೆ ರಕ್ಷಣೆಯನ್ನು ನೀಡೋದಕ್ಕೆ ಅಗತ್ಯ ಕ್ರಮ ಕೈಗೊಳ್ತಕ್ಕಂಥದ್ದು, ಹಾಗೆ ವಕೀಲರ ಸಕ್ಷಮತೆಯನ್ನು ಹೆಚ್ಚಿಸೋದಕ್ಕೋಸ್ಕರ ವೃತ್ತಿಯಲ್ಲಿ ಅದಕ್ಕೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು, ನಮ್ಮ ವಕೀಲರ ಸಂಘದಿಂದ ಹೆಚ್ಚು ಹೆಚ್ಚು ನ್ಯಾಯಾಧೀಶರುಗಳಾಗಬೇಕು, ಹಾಗೆ ಸರ್ಕಾರಿ ವಕೀಲರುಗಳಾಗಬೇಕು ಅಂತಕ್ಕಂಥದ್ದು, ಇಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕುಡಿಯ ನೀರು, ಹಾಗೆ ಸಾರ್ವಜನಿಕರಿಗೆ ಕೂರುವ ವ್ಯವಸ್ಥೆ, ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಕಂಪ್ಯೂಟ್ರ್ ವ್ಯವಸ್ಥೆ, ಇಂಟರ್ನೆಟ್ಟು ಎಲ್ಲದನ್ನು ಕೂಡ ಕಾಲಕ್ಕೆ ತಕ್ಕನಾಗಿ ಅಪ್ಡೇಟ್ ಆಗಬೇಕು. ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಜಿಲ್ಲಾ ಮಟ್ಟದಲ್ಲಿ ಅತಿ ಉನ್ನತವಾದಂತಹ ಒಂದು ಲೈಬ್ರರಿಯ ಅವಶ್ಯಕತೆ ಇದೆ. ನಾವು ಅದನ್ನು ಖಂಡಿತವಾಗಿಯೂ ಮಾಡ್ತೇವೆ. ಹಾಗೆ ಈ ಹಿಂದೆ ವಕೀಲರ ಹಿಂದೆ ಏನು ಒಂದು ದೌರ್ಜನ್ಯ ಆಗಿತ್ತೋ, ಅದರಲ್ಲಿ ನ್ಯಾಯ ಪಡ್ಕೊಳ್ಳೋದಕ್ಕೆ ಏನು ಬೇಕೋ ಆ ಕ್ರಮವನ್ನು, ಅಗತ್ಯ ಕ್ರಮವನ್ನು ಕೈಗೊಳ್ತೇವೆ. ವಕೀಲರಿಗೆ ನ್ಯಾಯವನ್ನು ಒದಗಿಸ್ಕೊಡೋದಕ್ಕೆ ನಾನು ನನ್ನ ಶಕ್ತಿಯನ್ನು ಮೀರಿ ಕೆಲಸವನ್ನು ಮಾಡಿ ಅದರಲ್ಲಿ ನಾವು ಜಯವನ್ನು ಸಾಧಿಸ್ತೇನೆ ಅಂತ ಹೇಳ್ತಾ, ಚುನಾವಣೆ ನಡೆಸ್ಕೊಟ್ಟಂಥವರಿಗೂ ಧನ್ಯವಾದಗಳು. ಹಾಗೆ ಮತದಾರರು ನಮ್ಮನ್ನೇನು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಸಹ ಅತ್ಯಂತ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನ್ನ ಸಹೋದ್ಯೋಗಿಗಳು ಏನು ಪದಾಧಿಕಾರಿಗಳು ಆಯ್ಕೆ ಆಗಿದ್ದಾರೆ ಅವರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
24ರಿಂದ 26ನೇ ಸಾಲಿನ ಸಂಘದ ಪದಾಧಿಕಾರಿಗಳ ಆಯ್ಕೆಯಾಗಿದೆ. ಅದರಲ್ಲಿ ನಾನು ಉಪಾಧ್ಯಕ್ಷನಾಗಿ ಅತ್ಯಧಿಕ ಮತದಿಂದ ಆಯ್ಕೆಯಾಗಿದ್ದೇನೆ. ನನ್ನ ಸಂಘದ ಸದಸ್ಯರೆಲ್ಲರೂ ನನ್ನ ಮೇಲೆ ನಂಬಿಕೆ ಇಟ್ಟು ಆರಿಸಿದ್ದಾರೆ. ಆ ನಂಬಿಕೆಯನ್ನು ಎಲ್ಲೂ ಹುಸಿಗೊಳಿಸದೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ.
ನಾನು ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿದ 183 ಮತಗಳಿಂದ ಜಯಗಳಿಸಿದ್ದೇನೆ. ನಮ್ಮ ಸಂಘದ ಸದಸ್ಯರ ಶ್ರೇಯಸ್ಸು ಮತ್ತು ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಶ್ರಮಿಸ್ತೇವೆ ಮತ್ತು ಸಾರ್ವಜನಿಕರಲ್ಲಿ ಮತ್ತು ವಕೀಲರಲ್ಲಿ ಇರುವಂತಹ ಗೊಂದಲಗಳನ್ನು ಮತ್ತು ಸಾಮರಸ್ಯವನ್ನು ಮೂಡಿಸುವ ನಿಟ್ಟಿನಲ್ಲಿ ನಮ್ಮೆಲ್ಲ ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಮತ್ತು ಸಂಘನ ಅತ್ಯುತ್ತಮ ರೀತಿಯಲ್ಲಿ ತಗೊಂಡೋಗ್ತೀನಿ ಅಂತ ಕೇಳ್ತೀನಿ. ಮತ್ತು ನನ್ನ ಈ ದಿನ ಜಯಶೀಲರಂಗ ಮಾಡಿದಂಥ ನನ್ನೆಲ್ಲ ಸಂಘದ ವಕೀಲರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ.